ಹಾಗೇನೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಮತ್ತು ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಹಿಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಅಕ್ಟೋಬರ್ ಎರಡು. ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ನಡೀತಕ್ಕಂಥ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿ ದೇಶಾದ್ಯಂತ, ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ, ಮತಕ್ಷೇತ್ರದಾದ್ಯಂತ ಹದಿನೈದು ದಿನಗಳವರೆಗೆ ಸೇವಾ ಪಾಕ್ಷಿಕ ಅಂತಕ್ಕಂಥ ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ. ಈಗಾಗಲೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಕೋಲಾರದಲ್ಲಿ ಪ್ರಧಾನಮಂತ್ರಿಗಳ ಜನ್ಮದಿನವನ್ನ ಎಪ್ಪತ್ತೈದನೇ ವರ್ಷದ ಸಲುವಾಗಿ ಎಪ್ಪತ್ತೈದು ಜನ ಸ್ವ ಇಚ್ಛೆಯಿಂದ ರಕ್ತದಾನವನ್ನು ಮಾಡಿದ್ದಾರೆ. ಹದಿನೇಳು ತಾರೀಕು ರಕ್ತದಾನ ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಶುರುವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗೆ ಸ್ವಚ್ಛ ಭಾರತ್ ಮಾಡ್ತಕ್ಕಂಥದ್ದು. ಹಾಗೇನೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು, ಬಹಳ ಮಂದಿ ಇಲ್ಲಿ ಫೋಟೋ ಫೋಟೋ ತಂದಿರಪ್ಪ ಫೋಟೋ ತಂದ್ರೆ
ಗಾಡಿ ಒಳಗ ಅದಾವ.
ಇರ್ಲಿ ಬಿಡಿ. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಭಾರತೀಯ ಜನಸಂಘ ಇದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತೈದಕ್ಕಿಂತ ಮೊದಲು, ಎಮರ್ಜೆನ್ಸಿಗಿಂತ ಮೊದಲು ಭಾರತೀಯ ಜನಸಂಘ ಇತ್ತು, ಭಾರತೀಯ ಜನತಾ ಪಾರ್ಟಿ ಇದ್ದಿದ್ದು.